Hi, welcome back my YouTube channel Teju vlog. ಇದು ನಾಲ್ಕನೇ ಕಾರ್ತಿಕ್ ಸೋಮವಾರ, ಕಡೆ ಕಾರ್ತಿಕ್ ಸೋಮವಾರದ ವ್ಲಾಗ್ ಇದು. ಇವಾಗ ಪೂಜೆ ಎಲ್ಲ ಆಗಿದೆ. ನಾನು ಇವತ್ತು ಯಾವ ದೀಪ ಹಚ್ಚುತ್ತೀನಿ ಏನಂದು ಹೇಳೋಣ ಅಂತ ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಬಟ್ ಹೆಂಗೆ ಹಚ್ಚೋದು ಅಂತ ಲಾಸ್ಟ್ ಟೈಮ್ ತೋರ್ಸೋಕ್ಕಾಗಿಲ್ಲಲ್ಲ, ಅದಕ್ಕೆ ಇದನ್ನು ನೋಡಿ. ಇದು ದೀಪ ಹಚ್ಚಕ್ಕೆ ತೊಗೊಂಡು ಬಂದಿದ್ದು. ಈ ಥರದ ಎಣ್ಣೆ, ಮುನ್ನೂರ ಅರವತ್ತೈದು ಬತ್ತಿ, ಅಡಿಕೆ ಪಟ್ಟೆ ಮತ್ತು ದೀಪ. ಇನ್ನು ಅಕ್ಕಿ, ಅರ್ಶಿನ, ಕುಂಕುಮ, ಹೂವು ಎಲ್ಲ ಸಂಜೆ ಹೋಗ್ಬೇಕಾದ್ರೆ ತೊಗೊಂಡು ಹೋಗ್ತೀನಿ. ಮತ್ತು ಈ ವ್ರತ ಹೇಗೆ ಮಾಡ್ತೀನಿ ಅಂದರೆ, ನಾನು ಉಪವಾಸ ಇದ್ದೀನಿ, ಒಂದೊತ್ತು ಉಪವಾಸ ಇದ್ದು ನಾನು ದೇವರಿಗೆ ಅಡುಗೆ ಮಾಡಿ ನೈವೇದ್ಯ ಇಟ್ಟು ನೆಲದ ಮೇಲೆ ಊಟ ಮಾಡಬೇಕು ಅಂತ ನಾನು ಸಂಕಲ್ಪ ಮಾಡ್ಕೊಂಡಿದ್ದು. ನಾನು ಅದನ್ನು ಮಾಡ್ತೀನಿ. Come back my YouTube channel ಇದೆ ಹೇಳಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿ. ಹೆಂಗೆ ಮಾಡ್ತಾರೆ ಇದರಲ್ಲೇ ಇದೆ. ಸರಿ,
ಈಗ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಪಾಯಸಕ್ಕೆ ಶಾವಿಗೆ ಹುರ್ಕೊಳ್ತಾ ಇದ್ದೀನಿ. ಶಾವಿಗೆ, ದ್ರಾಕ್ಷಿ, ಗೋಡಂಬಿ ಎಲ್ಲ ಹುರಿದು ತಟ್ಟೆಗೆ ತೆಗೆದಿಟ್ಕೊಂಡೆ.
ನನ್ನ ನಿಂತ್ಕೊಂಡು ಮಾಡಿ ಸಾಕು.
ಹೆಸ್ರುಬೇಳೆ ಹುರ್ಕೋತೀನಿ ಇವಾಗ. ಹೆಸ್ರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಶಾವಿಗೆ ಹೆಸ್ರುಬೇಳೆ ಹಾಕಿ ಹೆಸ್ರುಬೇಳೆ ಹುರಿದಿದ್ದಾಯಿತು. ಇದನ್ನ ಕುಕ್ಕರ್ಗೆ ಹಾಕಿ ಒಂದೆರಡು ವಿಸಿಲ್ ಕೂಗಿಸ್ಕೊಳ್ತೀನಿ.
ನಿಮಗೆ
ಇದು ಕೂಗಿಸ್ಕೋಷ್ಟರಲ್ಲಿ ಕುಕ್ಕರ್ ಕೂಗಕ್ಕೆ ಇಟ್ಟಿದ್ದೀನಿ. ಅನ್ನಕ್ಕೆ ಇಟ್ಬಿಡ್ತೀನಿ. ಸ್ವಲ್ಪನೇ ಅನ್ನ ಮಾಡ್ತಾರದು, ಒಂದು ಪಾ ಒಂದೂವರೆ ಪಾವು ಇಡ್ತಾಯಿದ್ದೀನಿ ಅಷ್ಟೇ.
ನೋಡಿ, ನೀಟಾಗಿ ಅಕ್ಕಿ ತೊಳೆದು ಮತ್ತೊಂದು ನೀರಿಗೆ
ಚಿಕನ್ ಪಾತ್ರೆಯಲ್ಲಿ ಮಾಡ್ಕೊಳ್ತೀನಿ ಸ್ವಲ್ಪ ಮಾಡ್ತಾರೋದ್ರಿಂದ. ಪಾಯಸಕ್ಕೆ ಮತ್ತು ಸಾಂಬಾರಿಗೆ ಕಾಯಿ ಹೊಡ್ಕೊಳ್ತಾ ಇದ್ದೀನಿ. ಕಾಯೆಲ್ಲ ಹೊಡ್ಕೊಂಡು ಮುಕ್ಕಾಲು ಭಾಗ ಕಾಯಿನ ಪಾಯಸಕ್ಕೆ ತೊಗೊಳ್ತಾ ಇದ್ದೀನಿ. ಎಲ್ಲ ಮಿಕ್ಸಿಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಅಕ್ಕಿ ಹುರ್ಕೊಂಡು ಸ್ವಲ್ಪ ವೈಟ್ ಕಲರ್ ಸಿಡಿ ಸಿಡಿನಾಗ ಹಾಕ್ಕೊಂಡು ಮಿಕ್ಸಿ ನುಣ್ಣಗೆ ರುಬ್ಕೋಬೇಕು ಅದನ್ನ. ಎರಡು ಏಲಕ್ಕಿ, ಕಾಯಿ, ಅಕ್ಕಿ ಹಾಕ್ಕೊಂಡು ಇಲ್ಲಿ ಬೆಲ್ಲ ಕರಗಕ್ಕೆ ನೀರಿಟ್ಟಿದ್ದೀನಿ.
ಕೂಗಿಸ್ಬೇಕಂದ್ರೆ ಈ
ಪಾಯಸ ಮಾಡೋಕ್ಕೆ ಪಾತ್ರೆ ಇಟ್ಕೊಂಡಿದ್ದೀನಿ, ಬೆಲ್ಲ ಹಾಕಿದ್ದೀನಿ. ಅದು ಕರಗ್ತಾ ಇದೆ. ಮೊದಲೇ ನೆನೆಸಿದ್ದು ಬೊಗ್ಸಿರೋದಲ್ವ, ಅದಕ್ಕೆ ಕರಗ್ತಾ ಇದೆ. ಈ ಕಡೆ ಅನ್ನ ಇನ್ನೇನು ಕುದಿ ಸ್ಟಾರ್ಟ್ ಆಯ್ತು, ಒಂಚೂರು ಉಪ್ಪು ಹಾಕ್ಬಿಟ್ಟು ಇಡೋಣ ಅಂತ ಇಟ್ಟೆ.
ಅಕ್ಕಿ ಬೇಕು.
ನೋಡಿ, ಅಲ್ಲೇ ಅನ್ನ ಆಗ್ತಾ ಬಂದಿದೆ. ಇಲ್ಲಿ ಬೆಲ್ಲ ಎಲ್ಲ ಕರಗಿದೆ. ಇವಾಗ ರುಬ್ಬಿರೋ ಕಾಯಿನ ಹಾಕಬೇಕು.
ಪಾಕ ಪಾಕ.
ಅದು ಪುಡಿ ಮಾಡಿ ಸ್ವಲ್ಪ ಹೊತ್ತು ನೆನೆಸಿದ್ನಲ್ಲ, ಅದಕ್ಕೆ ಆ ಬೆಲ್ಲ ಹದರ್ಕೊಂಡಿದೆ. ಇಲ್ಲಿ ಎಷ್ಟು ಬೇಕೋ ಅಷ್ಟು ಪಾಯಸಕ್ಕೆ ತೊಬೇಕು, ಯಾಕಂದರೆ ಹೆಸ್ರುಬೇಳೆ ಸ್ವಲ್ಪ ಅದರಲ್ಲಿ ಸ್ವಲ್ಪ ನೀರಿರುತ್ತೆ. ಈಗ ಮಿಕ್ಸಿಯೆಲ್ಲ ತೊಳ್ಕೊಂಡು ಅದರಲ್ಲಿರೋದೆಲ್ಲ ಹಾಕ್ಕೊಂಡು ನಮಗೆ ಎಷ್ಟು ಪಾಯಸಕ್ಕೆ ಹದ ಬೇಕೋ ಅಷ್ಟು ಇಟ್ಕೊಂಡು ಕುದಿಸ್ಕೋಬೇಕು. ಅದು ಕುದಿಯೋಕೆ ಬತ್ತಿದ್ದಂಗೆ ಬೇಯಿಸಿರೋ ಹೆಸ್ರುಬೇಳೆ ಹಾಕ್ತೀನಿ. ಹೆಸ್ರುಬೇಳೆ ಹಾಕಿ ಸ್ವಲ್ಪ ತಿರುಗಿಸ್ಕೊಂಡು ಅದನ್ನು ಸ್ವಲ್ಪ ಕುದೀತಿದ್ದಂಗೆ
ಒದೆ ಬಿದ್ದರೆ ಹೆಂಗ್ ಬೀಳುತ್ತೆ ಗೊತ್ತಿಲ್ಲ ನಿನಗೆ.
ಕುದೀತಿದ್ದಂಗೆ ಶಾವಿಗೆ ಹಾಕ್ತೀನಿ. ಇದು ಕುದೀತಾ ಇದೆ ಅಷ್ಟೊತ್ತು ಸ್ವಲ್ಪ ಅದೆಲ್ಲ ಹಂಗೆ ಯಾವುದೇ ಬೇಡ ಎಲ್ಲ ತೆಗ್ದು ಇಟ್ಬಿಟ್ರೆ ಸ್ವಲ್ಪ ಜಾಗ ಫ್ರೀ ಆಗುತ್ತೆ. ಶಾವಿಗೆ ಹುರಿದಿಟ್ಕೊಂಡಿದ್ದೀನಿ. ಯಾಕೋ ನಮ್ಮ ಧೀರು ಚಿಕ್ಕು
ಎಲೆ
ಎಲೆ ಅವ್ರ ಹೇಳು
ಸಿಕ್ಕಾಪಟ್ಟೆ ಇರಿಟೇಷನ್ ಮಾಡ್ತಿದ್ದಾರೆ.
ಹೇಳೋದು
ಕೇಳೋದೇ ಇಲ್ಲ.
ಅವ್ರು ಎಷ್ಟು ಕೋಪ ಬರ್ಸ್ತಿದ್ದಾರೆ ಅಂದರೆ ಬೆಳಗ್ಗೆನೇ ಹೊಡೆದಿದ್ದೀನಿ, ಆದರೂ ಮತ್ತೆ ಮಾಡ್ತಾನೇ ಇದ್ದಾರೆ. ನೋಡಿ, ಅಲ್ಲೇನೋ ಮಾಡೋಕ್ಕೋದೆ ಅಲ್ಲಿ ಚೆಲ್ಲಿದ್ರೆ ಅಲ್ಲಿ ಬಿಸಿಲು ಕೈ ಇಡ್ತಿದ್ದಾನೆ ಅವ್ನು ದೊಡ್ಡವನು. ಮತ್ತೆಲ್ಲ ಹಿಂಗೆ ಮಾಡಿರೋದು.
ಗಂದ್ಗೇನ್ ಬಿದ್ದೈತೆ ಎರಡು.
ಈಗ ಆಯಿತು, ಪಾಯಸದೆಲ್ಲ ರೆಡಿ ಇದೆ. ಸ್ವಲ್ಪ ಕುದಿಯೋಕೆ ಇಟ್ಬಿಟ್ಟು ನೆಕ್ಸ್ಟು ಸಾಂಬಾರು ರೆಡಿ ಮಾಡ್ಕೊಳ್ತೀನಿ. ಅದಕ್ಕೆ ಆಗಲೇ ಕಾಯಿ, ಕಡಲೆ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲ ಹಾಕಿಟ್ಟಿದ್ದೀನಿ. ಹುಳಿ ಸಾರು ಮಾಡ್ಕೊಳ್ತಾರದು. ಹಸಿ ಕಾಳು ಹಾಕಿ ಆಲೂಗಡ್ಡೆ ಬದನೆಕಾಯಿ ಹುಳಿ ಮಾಡ್ತಾಯಿದ್ದೀನಿ. ಆ ಕಡೆ ಅದನ್ನು ರುಬ್ಕೊಂಡು ಅನ್ನ ಈಗ ಆಗಿದೆ. ಅನ್ನಕ್ಕೆ ಸ್ವಲ್ಪ ನೀರು ಕಮ್ಮಿ ಆಗಿದೆ, ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಅನ್ನ ರೆಡಿ ಮಾಡಿಕೊಂಡೆ. ಅನ್ನ ಮತ್ತು ಪಾಯಸ ರೆಡಿಯಾಗಿದೆ. ಸಾಂಬಾರನ್ನ ಒಂದೇ ಸತಿ ವಿಸಿ ಕುಕ್ಕರ್ಗೆ ಹಾಕಿ ಕೂಗಿಸ್ಬಿಡ್ತೀನಿ. ಅದು ಎಲ್ಲ ರೆಡಿಯಾಗಿದೆ. ಪಾಯಸ ನನ್ನ ವೀಡಿಯೋ ಕರೆಕ್ಟಾಗಿ ಬರ್ತಿದೆಯಲ್ವ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ.
ಪಾಯಸ ಕುದೀತಾ ಇದೆ.
ಸಾಂಬಾರ್ದು ಆಯಿತು, ಆಫ್ ಮಾಡಿ ರುಬ್ಬಿರೋ ಮಸಾಲೆ ಆಗಿದೆ. ಅದೆಲ್ಲ ಸೈಡಿಗೆ ತೆಗೆದಿಟ್ಕೊಂಡು ಸ್ವಲ್ಪ ಜಾಗ ಫ್ರೀ ಆಗುತ್ತೆ. ಮಿಕ್ಸಿ ಎಲ್ಲ ತೆಗ್ದಿಟ್ಬಿಟ್ರೆ. ಸೊ ಮತ್ತು ಸಿಕ್ಕಾಪಟ್ಟೆ ಮೆಸ್ಸಿಯಾಗಿದೆ. ಈ ಇಷ್ಟು ಹಿಂಸೆ ಕೊಟ್ಟಾಕ್ಬಿಟ್ರು ಅಂದರೆ ಅದ್ರಲ್ಲಿ ಚಿಕ್ಕು ಸಿಕ್ಕಾಪಟ್ಟೆ ಇರಿಟೇಷನ್ ಮಾಡಿಬಿಟ್ಟಿದ್ದೀನಿ ಇವತ್ತು. ಚಿಕ್ಕು ವಿಡಿಯೋ ಮಾಡ್ತೀನಿ, ಅರ್ಧ ಬರ್ಧ ವೀಡಿಯೋ ನೆಟ್ಟಿಗೆ ಮಾಡಿಲ್ದಿರೋದೇ ಚಿಕ್ಕು. ನೋಡಿ ಈ ಕಡೆ ಎಲ್ಲ ಪಾಯಸದೆಲ್ಲ ಉಗ್ಸಿ ಒಂದು ನಿಮಿಷ ನೋಡ್ಕೊಳ್ಳೋ ಅಂದ್ಬಿಟ್ಟು ಆ ಕಡೆ ಹೋಗಿದ್ದೀನಿ, ಬರೋಷ್ಟರಲ್ಲೆಲ್ಲ ಚೆಲ್ಲಿ ನೋಡಿ ಎಷ್ಟು ಇದು ಮಾಡಿದ್ದಾನೆ. ಆಯಿತು, ಈಗ ಸ್ಟವ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೋಡಿ ನೋಡಿ ಹೆಂಗೆ ಆಡ್ತಾನೆ ಅಲ್ಲಿ. ಕೋತಿ ನನ್ನ ಮಗ ಆಡ್ದಂಗೆ ಆಡ್ತಾನೆ. ಏಯ್, ಅಲ್ಲಿ ಹಿಂಸೆ ಕೊಟ್ಟು ಸಾಕಾಗಿಲ್ಲ ಅಂದ್ಬಿಟ್ಟು ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಇಲ್ಲಿ ಬಂದು ಹಿಂಸೆ ಕೊಡ್ತಾ ಇದ್ದಾನೆ. ಅದು ಯಾಕೋ ಸಿಕ್ಕಾಪಟ್ಟೆ ತೀಟೆ ಮಾಡ್ತಾ ಇದ್ದಾನೆ. ಹೆಂಗೆ ಒದೆ ತಿಂತಾನೋ ಗೊತ್ತಿಲ್ಲ. ಆಲ್ರೆಡಿ ಬೆಳಗ್ಗೆನೂ ಕೊಟ್ಟಿದ್ದೀನಿ. ಸ್ಕೂಲಿಗೆ ರೆಡಿಯಾಗ್ಬಿಟ್ಟು ಆಮೇಲೆ ನಾಟಕ ಮಾಡ್ದ. ಕೇಳಿದ್ರೆ ರಜಾ ಅಂತ ಹೇಳಿದ್ದಾನೆ. ಇದೆಲ್ಲ ಕ್ಲೀನ್ ಆಯಿತು. ಹಿಂಗೆ ನೋಡಿ ಅವ್ನು ಹೆಂಗೆ ಆಡ್ತಾನೆ, ಇದ್ರ ಮೇಲೆ ಗೊತ್ತಾಗುತ್ತೆ ಅನ್ನೋ. ಇವತ್ತು ಯಾಕೋ ಸಿಕ್ಕಾಪಟ್ಟೆ ತೀಟೆ ಮಾಡ್ತಾಯಿದ್ದಾನೆ ಬೆಳಗ್ಗೆಯಿಂದನೂ. ನಿನ್ನೆಲ್ಲ ಸಂಡೇ ಅಲ್ಲಿ ಇಲ್ಲಿ ಕುಣ್ದ, ಇವತ್ತಂತೂ ಅಷ್ಟು ಗಲಾಟೆ ಮಾಡ್ತಾಯಿದ್ದಾನೆ. ಸಾಂಬಾರು ಒಂಚೂರು ಬೇಳೆ ನೆನೆಸ್ಕೊಳ್ತಾ ಇದ್ದೀನಿ, ಒಂದು ಇಡಿಯಷ್ಟು ತೊಗರಿ ಬೇಳೆನ. ಇಲ್ಲಿಗೆ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಒಂದು ಸಲ ಕಟ್ ಮಾಡಿ ಇಟ್ಕೋಬೇಕು. ಈ ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ, ಆಲೂಗೆಡ್ಡೆ, ಬದನೆಕಾಯಿ, ಹಸಿ ಕಾಳು, ಸ್ವಲ್ಪ ಬೇಳೆ ಹಾಕಿ ಇಷ್ಟು ಒಗ್ಗರಣೆಗೆ ಹಾಕ್ತೀನಿ ನಾನು. ಹಾಕಿ ಆಮೇಲೆ ಮಸಾಲೆ ಹಾಕಿ ಎಷ್ಟು ಬೇಕಷ್ಟು ನೀರು, ಉಪ್ಪು ಹಾಕಿ ಕುಗ್ಸಿದ್ರೆ ಸಾಂಬಾರು ರೆಡಿ. ಸ್ವಲ್ಪ ಹಿಂಗೆ ಹಾಕ್ಕೊಂಡು ಒಂದೇ ಕುಕ್ಕರಲ್ಲಿ ಕುಗ್ಸಿದ್ರೆ ಫಟಾಫಟ್ ಅಂತ ಅಡುಗೆ ಮುಗೀತು. ಅಂತೆ ನಾನು ಬೆಳಗಿಂದ ಉಪವಾಸನೇ ಇರೋದು, ಏನೂ ತಿಂದಿಲ್ಲ. ಈಗ ಅಡುಗೆ ಮಾಡಿ ದೇವ್ರ ನೈವೇದ್ಯ ಇಟ್ಮೇಲೆ ನೆಲದ ಮೇಲೆ ಊಟ ಮಾಡ್ತೀನಿ. ಅವನು ದೊಡ್ಡವನು ಆಚೆ ಟಿ ವಿ ಸೌಂಡ್ ಇಟ್ಕೊಂಡು ಜೋರು ಮಾಡ್ತಿದ್ದಾನೆ, ಇವನು ಒಳಗೆ ಮನೆ ಬಂದು ತಲೆ ತಿಂತಿದ್ದಾನೆ. ಅದೇ ಅರ್ಧ ಸಿಟ್ಟಲ್ಲೇ ಮುಖ ಇವತ್ತು ಕಿರ್ಚಿ ಕಿರ್ಚಿನೇ ಇವತ್ತು ನನ್ನ ಫೇಸ್ ನನಗೆ ನೋಡೋಕ್ಕಾಗ್ದಿರಷ್ಟು ಇರಿಟೇಷನ್ ಆಗ್ತಿದೆ.
ರೆಡಿ ಆಯಿತು. ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ.
ಆಮೇಲೆ ಟೊಮೆಟೊ, ಬದನೆಕಾಯಿ ಸ್ವಲ್ಪ ಮೇನ್
ಅಮ್ಮ, ನಾವು ಬೇಕಾದ್ರೆ ನೆಲದ ಮೇಲೆ ಊಟ ಮಾಡ್ಬೋದಾ? ನಾನು ಮಾಡ್ತೀನಿ.
ಮಾಡಿಬಿಟ್ಟು ಡಬಲ್ ಡಬಲ್ ಕೆಲಸ.
ನೀನ್ ಮಾಡ್ಕೊಂಡಿದ್ದು, ನೀನ್ ಮಾಡಿದ್ದು ಅಮ್ಮ.
ನೀನ್ ವಾದ ಮಾಡಬೇಡ ನನ್ನ ಹತ್ರ, ನೀನ್ ವಾದ ಮಾಡಬೇಡ ನನ್ನ ಹತ್ರ.
ನೀನ್ ಎತ್ಕೊಂಡು ವಿಡಿಯೋ ಮಾಡುವಾಗ ಇವರು ಸ್ಪೀಡಲ್ಲಿ ಇರ್ಬೇಕು, ಸಿಮ್ಮಲ್ಲಿ ಇರ್ಬೇಕಾಯ್ತು.
ನೀನ್ ಕಿರ್ ನೀನ್ ಕಿರ್ಚ್ಬೇಡ, ನನ್ಗೆ ಹೆಂಗ್ ಇಕ್ಬೇಕು ಅಂತ ನನಗೆ ಗೊತ್ತು. ನೀನ್ ನನ್ನ ಹತ್ರ ವಾದ ಮಾಡಬೇಡ.
ನನಗೆ ಹೇಳ್ತಾನೆ ಕೇಳಿ, ನಾನೇ ಅವ್ನಿಗೆ ಹೇಳ್ದೆ, ಅವ್ನು ನನಗೆ ಆರ್ಡ್ರ್ ಮಾಡ್ತಾನೆ.
ಅದೇ ಜಾಸ್ತಿ ಆಯ್ತು,
ಇರಮ್ಮ, ನಾನು ಹೋಗ್ಬಿಟ್ಟು ಕೊಟ್ಟು ಬರ್ತೀನಿ.
ಇಟ್ಕೊಳ್ಳೋ ನೀನು.
ಇದರಲ್ಲಿ ಇವನು ಬೇರೆ ಮಧ್ಯದಲ್ಲಿ.
ಹ್ಞೂ, ಕಾಸು ಕೊಟ್ಟು ಬಂದೆ.
ಇನ್ನೆಲ್ಲ ಶೆಲ್ಫೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಅಲ್ಲಿ ಬಿದ್ದ ಬಿದ್ದ ಹಂಗೆ ಪಾತ್ರೆ ತೊಳೆದ್ಬಿಟ್ಟಿದ್ದೀನಿ. ಮಿಕ್ಸಿ ಮತ್ತು ಒಂದು ಬಾಣಲಿ ಇದೆ ಅಷ್ಟೇ, ಎಲ್ಲ ತೊಳೆದಾಗಿದೆ.
ಕುಕ್ಕರ್ ಕೂಗಿತ್ತು, ಇವೆಲ್ಲ ಕ್ಲೀನ್ ಆಯಿತು.
ಫುಲ್ ಶೆಲ್ಫೆಲ್ಲ ಕ್ಲೀನ್ ಆಯಿತು.
ನೆಕ್ಸ್ಟ್ ಸ್ವಲ್ಪ ಬೋಂಡ ರೆಡಿ ಮಾಡ್ಕೊಂಡು ಹೋಗು.
ತಲೆ ತಿನ್ನೋಕ್ಕೆ
ಹೊಡಿತೀನಿ
ಅಮ್ಮ, ವಿಡಿಯೋ ಆಗೋಯ್ತಮ್ಮ.
ಆಗ್ಲಿ ಬಿಡು, ಇನ್ನೂ ಎರಡಾಗ್ಲಿ.
ಹಿಂಸೆ ಕೊಡ್ತಾನೆ ನೋಡಿ ವಿಡಿಯೋದಲ್ಲಿ. ಎರಡು ಬಿಟ್ಟಿದ್ದೀನಿ, ಆದರೂ ಬೆಳಗ್ಗೆ ಹೊಡೆದಿದ್ದೀನಿ. ಇದು ಒದೆ ತಿಂತಾನೆ ಇದ್ದಾನೆ, ಆದರೂ ಒಂದು ಸಮಾಧಾನ ಆಗಿಲ್ಲ ಅವನಿಗೆ.
ರೆಡಿ ಮಾಡಿದ್ದೀನಿ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಈರುಳ್ಳಿ, ಕರಿಬೇವು ಸ್ವಲ್ಪನೇ ಮಾಡ್ತಾರದು. ನಾನು ನನ್ನ ಮಕ್ಳಿಗಷ್ಟೇ, ಯಾರಿಲ್ಲ. ಅರ್ಜೆಂಟಲ್ಲಿ ಇಟ್ಕೋ.
ಈರುಳ್ಳಿ ಹೋಗ್ತೈತೆ ಗೈಸ್. ನೋಡಿ ನಮ್ಮ ಅಮ್ಮನ ಕೋಪ ಹೆಂಗೈತೆ. ಕಿರ್ಚಿದ್ರೆ ಫೋನೇ ಹೊಡೆದೋಗ್ಬೇಕು, ಐಫೋನ್ ಹೆಂಗೈತೆ.
ನಾನು ಬೋಂಡ ಮಾಡೋದನ್ನ ವೀಡಿಯೋ ಮಾಡ್ಕೊಳ್ಳು ಅಂದರೆ ಅಷ್ಟು ತಲೆ ತಿಂತಾನೆ ನೋಡಿ.
ತುಂಬಾ ಇರಿಟೇಟ್ ಮಾಡ್ತಾರೆ ನಮ್ಮ ಮಕ್ಳು. ಇವಾಗ ಹೋಮ್ ಟೂರ್ ಮಾಡೋಣ. ಒಂದೇ ವಿಡಿಯೋದಲ್ಲಿ ಎರಡು.
ನನ್ನ ಮುಖ ಹೆಂಗಾಗ್ಬಿಟ್ಟಿದೆ.
ಊಟದ ಎಲೆ ಕಣೋ,
ಅದೇ
ಊಟದ ಎಲೆ,
ಫಸ್ಟ್ ಬಳೆ ಎಲ್ಲ ಕೇಳ್ದೆ, ಅದಿಲ್ಲ.
ನಾನು ಊಟದ ಎಲೆ ನಂಗೆ.
ನಾನು ಊಟ ಮಾಡ್ಕೊಂಡು ಹೋಗ್ತೀನಿ.
ಎಲ್ಲ ಹಿಟ್ಟೆಲ್ಲ ಹಾಕ್ಕೊಂಡು ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನಾನು ತುಂಬ ತೆಳ್ಳಗೆ ಕಲಸೋದು, ತುಂಬ ಗಟ್ಟಿನೂ ಇಲ್ಲ, ಮೀಡಿಯಮ್ ಆಗಿದ್ದರೆ ಅದು ಕ್ರಿಸ್ಪಿನೆಸ್ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡಿದ್ದಾಯಿತು.
ನಾನು
ಗೈಸ್,
ಇಷ್ಟೊಂದು ಇರಬೇಕು, ಅವಾಗ ಕಲಸೋಕ್ಕೆ ಎಲ್ಲ ಸರಿ ಹೋಗುತ್ತೆ. ಕಲಸಿದಾಯಿತು. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಅವ್ನು ದೇವ್ರ ಮನೆ ಬೇರೆ ತೋರಿಸ್ತೀನಿ ಇದರಲ್ಲಿ. ಈಗ ಎಣ್ಣೆ ಕಾಯಿದೆ, ಒಂದು ಬಿಟ್ಟು ನೋಡಿದೆ, ಬಬಲ್ಸ್ ಬರ್ತಾಯಿದೆ. ಇವಾಗ ಒಂದೊಂದೇ ಹಾಕಿ ಸ್ವಲ್ಪ ಫ್ರೈ ಮಾಡಿ ತಕ್ಕೊಳ್ಳೋದು. ನಾನು ಇಟ್ಟಿರೋದೇ ಚಿಕ್ಕ ಬಾಣಲಿ, ಕಲಸೋದೇ ಸ್ವಲ್ಪ ಅಲ್ವಾ ಅಂತ. ಆಲ್ಮೋಸ್ಟ್ ಆಯ್ತಾ ಬಂತು. ಈಗ ಇನ್ನೊಂದು ಸತಿ ತಿರುವು ಹಾಕ್ಬಿಟ್ಟು ವಿಡಿಯೋ ಮಾಡ್ತೀನಿ ಮಾಡ್ತೀನಿ ಅಂತ ಬರೀ ತಲೆ ತಿಂದಿರತ್ತೆ ನನ್ನ ಮಕ್ಕಳು. ಲಾಸ್ಟಿಗೆ ನಾನೇ ಆ ಕಡೆ ಕಿಟಕಿ ಈ ಕಡೆ ಡೋರ್ ಮೇಲೆ ಇಟ್ಕೊಂಡು ಮಾಡ್ಕೊಂಡಿದ್ದೀನಿ ವಿಡಿಯೋನ. ಮಾಡದೆ ಹೋಗಿದ್ರೆ ಆಯ್ತಪ್ಪ ಅನ್ನೋಷ್ಟು ಬೇಜಾರು ಮಾಡಿಬಿಟ್ಟಿದ್ದಾರೆ.
ಸೀರಿಯಸ್ ಆಗಿ ನಮ್ಮ ಮನೆ ಅಡುಗೆ ಗಮ್ಮಂತಿದೆ. ದೇವರಿಗೆ ಅಂತ ಮಾಡಿದ್ದಕ್ಕೆ ಸೂಪರ್ ಟೇಸ್ಟ್. ನೀನೆಲ್ಲ ಹೋಗು ನೀನು. ನಾನು ನಿನ್ನ ಹತ್ರ ಮಾತಾಡಲ್ಲ, ಹೋಗಷ್ಟೇ.
ನೋಡಿ ನೋಡಿ ಲೂಸು, ಇವ್ನು ಎಲ್ಲೋ ಲೂಸ್ ಆಗೋಗಿದ್ದಾನೆ. ನೆಕ್ಸ್ಟ್ ವೀಕಲ್ಲಿ ಕರ್ಕೊಂಡೋಗಿ ನಿಮ್ಮ ಮನಸ್ಸಲ್ಲಿ ಒಂದ್ಸತಿ ತೋರಿಸ್ಕೊಂಬರ್ಬೇಕು ಇವನ್ನ ನಾನು. ಎಷ್ಟು ಇರಿಟೇಷನ್ ಮಾಡ್ತಾನೆ ನೋಡಿ.
ನನ್ನ ಮುಂದೆ ಸೋಲು ಬೇಡ, ನನ್ನ ಮುಂದೆ ಗೆಲ್ಲು ಬೇಡ, ಹೋಗ್ತಾರಷ್ಟೇ. ನೀನ್ ಯಾರೋ ನಾನು ಯಾರು, ನೀನ್ ಯಾರೋ ನಾನು ಯಾರು ಗೊತ್ತಿಲ್ಲ. ನೀನ್ ನನ್ನ ಮಗನೇ ಅಲ್ಲ, ಹೋಗು. ನೀನ್ ನನ್ನ ಮಗನೇ ಅಲ್ಲ. ನೋಡ್ಕೊ, ನಾನು ನಿನ್ನ ಮಗನ.
ನಾನು ದೇವ್ರಿಗೆ ಅಡುಗೆ ಮಾಡ್ದೆ, ಕೋಪ ಬರ್ಸ್ಬೇಡ ನನಗೆ. ಬೆಳಿಗ್ಗೆಯಿಂದ ಹಿಂಗೆ ಮಾಡ್ತಾ ಇದ್ದಾನೆ, ಕೋಪ ಬರ್ಸ್ತಾನೆ ಅವನೇ. ಇವತ್ತು ಹೊಡೆದಾಕಿದ್ದೀನಿ ತುಟಿ ಬೇರೆನೆ.
ತೋರಿಸ್ತೀನಿ.
ಹ್ಮ್ ಈಗಿಂದ ಅಲ್ಲಿ ಬಿಟ್ಕೊಂಡ್ ಬಂದಿದ್ದಾನೆ.
ಇದು ಒಂದು ಸೆಕೆಂಡು.
ಏ ನಾನು ಆಮೇಲೆ ತೋರಿಸ್ತೀನಿ ಬಿಡು. ಅಲ್ಲಿ ಎಣ್ಣೆ ಬೆಟ್ಟೋಯ್ತು. ನೀನು ಅದು ಬರ್ತಾ ಬಿಡು.
ಹಂಗೆ ಹೇಳ್ತೀನಿ.
ಬರೀ ಬ್ಲ್ಯಾಕ್ ಮೇಲ್ ಮಾಡೋದೇ ಆಗೋಯ್ತು. ಏನು ಹೇಳ್ತೀನಿ ಅಂತ ಹೋಗ್ತಾ ಇದ್ದಾನೆ.
ಏನಕ್ಕೆ ಗೊತ್ತಿಲ್ಲ. ಈಗ ರೆಡಿ.
ನಾನು ಪರ್ಫೆಕ್ಟಾಗಿ ಈರುಳ್ಳಿ ಪಕೋಡ ರೆಡಿ ಆಯಿತು. ಇನ್ನೊಂದು ಒಬ್ಬೆ ಹಾಕ್ಬಿಟ್ಟು ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟರೆ ಪರ್ಫೆಕ್ಟ್ ಮುಗೀತು. ಹಪ್ಪಳ ಕರಿಬೇಕು, ಅದನ್ನು ಎಲ್ಲಿ ಮಾಡಿಟ್ಟರೋ ಗೊತ್ತಿಲ್ಲ ವಿಡಿಯೋ.
ಹ್ಮ್ ನಾನು ದೇವ್ರಿಗೆ ಅಡುಗೆ ಮಾಡ್ತಾ ಇದ್ದೀನಿ, ಒಂದು ಸೋತು ಹೋದ್ನಂತೆ. ತೊಳ್ದಿಡಂಗೆ, ತೊಳ್ದಿಡು ತೊಳ್ದಿಡು ತೊಳ್ದಿಡು.
ಅವಾಗ ಕೈ ನೋವ್ತೈತೆ.
ಆಯ್ತಿಡು
ನೋಡಿ ನೋಡಿ, ಇವತ್ತು ಬರೀ ಬೆಳಗಿಂದ ಹಿಂಗೆ ಮಾಡಿದ್ರೆ ಒದೆ ತಿಂದಿದ್ದಾನೆ. ಇವತ್ತು ಎಷ್ಟು ಒದೆ ತಿಂದಿದ್ದಾನೆ ಅಂತ ಅವನೇ ಲೆಕ್ಕ ಹೇಳ್ಬೇಕಷ್ಟೇ.
ನೀರು
ಇಲ್ಲ ನನಗೆ ಕೋಪ ಜಾಸ್ತಿ, ಕೋಪದಲ್ಲಿ ಇವ್ನಿಗೆ ಇರಿಟೇಷನ್ ಜಾಸ್ತಿ, ಇರಿಟೇಟ್ ಮಾಡ್ತಾ ಇದ್ದಾನೆ ನೋಡಿ. ಅವನಲ್ಲಿ ಅವನೇನು ಸರ್ಕಸ್ ಮಾಡ್ತಾ ಇದ್ದಾನೆ.
ಅಲ್ಲಿ ಒರ್ಸು.
ಒನ್ ಹಂಡ್ರೆಡ್ ಮೀಟರ್ಸ್.
ಏನು ಮಕ್ಕಳನ್ನ ಎತ್ಬಿಟ್ಟಿದ್ದೀನಿ ಅಂತ ಇವಾಗ ಇವಾಗ ಯೋಚನೆ ಮಾಡ್ತಾ ಇದ್ದೀನಿ ನನಗೆ ನಾನೇ.
ಬಾ, ವಿಡಿಯೋ ಮಾಡ್ಕೊ ಬಾ.
ಫೋನಲ್ಲಿ
ಈಗ ಒಂಥರ ಮೂತಿ ಮಾಡ್ಕೊಂಡು ಬರ್ತಾನೆ ನೋಡಿ. ಈಗ ನೋಡಿ ಹಂಗೆ ಎಲ್ಲ ನೋಡೋನೆ. ಓ ಆಯ್ ಬರೀ ಡವ್ ಮಾಡೋದೆ ಇವನೊಬ್ಬ. ಇವ್ನು ದೊಡ್ಡ ಡವ್ ರಾಜ, ಅವ್ನು ಚಿಕ್ಕ ಡವ್ ರಾಜ. ಅಲ್ಲೋಡಿ ಅಲ್ಲೋಡಿ ಇಲ್ಲಿ ನೋಡಿ, ಪಕ್ಕದಲ್ಲಿ ಕುತ್ಕೊಂಡು ಸೋತೆ ಹೋದೆ ಅಂತ ಮತ್ತೆ ರಾಗ ತೆಗಿತೈತೆ.
ದಿವ ಲೈಟ್ ತಗೊಂಬ, ಅಲ್ಲಿ ಬಡರ್ಬೇಕಾದ್ರೆ ಕಾಣಬೇಕು.
ವಿಡಿಯೋ ಆನಲ್ಲೈತೆ.
ಲೈಟ್ ತಗೊಂಡ.
ಡಬ್ಬ ಥರ ಇದ್ದಾನಲ್ವ ಗಾಯ್ಸ್, ಡಬ್ಬಗೆ ಡಬ್ಬ ನನ್ನ ಮಗ ಇವನು.
ಹೆಂಗಿದ್ದೀನಿ ಗೈಸ್ ಕಮೆಂಟ್ ಮಾಡಿ.
ಈಗ ಗೈಸ್ ನಾನೇ
ವ್ಲಾಗ್ ತುಂಬ ಕಾಮಿಡಿ.
ನಮ್ಮ ಕೈ ಕಾಮಿಡಿ ಬೈ ಇರೋದೇನಕ್ಕೆ,
ನೋಡಿ ಗೈಸ್, ನಮ್ಮಮ್ಮ ನಮ್ಮಮ್ಮ ಮುಖ ನೋಡಿ ಗೈಸ್ ಹಿಂಗಾಗ್ಬಿಟ್ಟೈತೆ.
ಕಾಮಿಡಿ ಬೈ ಇರೋದೇನಕ್ಕೆ?
ಆ ಮೇಕಪ್ಪಲ್ಲೂ ಪಾಪ ಬಲ್ತೋಗ್ಬಿಟ್ಟೈತೆ.
ಏ ಏನೋ ಮೇಕಪ್ ಮಾಡ್ದೆ
ಮೇಕಪ್ ರಾಣಿ,
ನೋಡಿ ಎಷ್ಟು
ನಾನು.
ಮೇಕಪ್ ರಾಣಿ ಯಾರಂటే ನಮ್ಮ ಮನೇಲಿ ಜಯಂತ್ ಗೌಡ.
ಕಾಲು ಎಳಿತಾರೆ. ನಾನು ನಿಜವಾಗ್ಲೂ ಅಂಥದ್ದೇನು ಮೇಕಪ್ ಹಾಕಲ್ಲ, ಬರೀ ಇದೇ ಆಯ್ತು ಇವರು ಮೇಕಪ್ ಮಾಡ್ತೀನಿ ಅಂತ
ರಾಣಿ ಎಲ್ಲ ಕಣ ರಾಜ ಅದು.
ಆನೆ ಇವ್ರು ಯಾಕಂದ್ರೆ ಹುಡುಗಿ ಅಲ್ಲ.
ಹಿಂಗೆ ಆಡ್ತಾರೆ ನೋಡಿ.
ಸೋ ಇರಿಟೇಟೆಡ್ ಪರ್ಸನ್.
ನೀವು ಶಾ ಶಾರ್ಟ್ಸ್ ವಿಡಿಯೋ ನೋಡಿರ್ಬೇಕಲ್ಲ, ನಮ್ಮೆಲ್ಲ ಹುಡುಗಿ ಡ್ರೆಸ್ ಹಾಕೊಂಡಿದ್ಲಲ್ಲ ಅವಳು ಹುಡುಗಿ.
ಓ ಯಪ್ಪ ಅಮ್ಮ, ಇನ್ನೇನಿಕಮ್ಮ ಇದ್ ಮಾಡ್ದೆ?
ಅವ್ನು ಲೂಸ್ ಆಗೋಗೋನ, ನೀನು ತಿಕ್ಲಾಗೋಗಿದ್ಯಾ.
ನಾನೇ ಆಗಿಲ್ಲ. ಕ್ಯಾಮ್ರಾ
ಏ ತರ್ಕೊಳಕ್ಕೆ ಐತಿಲ್ಲ ನನಗೆ ಯಾಕಂತೆ. ಈ ವಿಡಿಯೋ ಇಷ್ಟ ಆಗಿಲ್ಲ ವಿಡಿಯೋಗೆ ನಾನು ಮಾಡ್ತಿರೋ ವಿಡಿಯೋಕ್ಕೆ ನಾನು ಇಷ್ಟ ಮಾಡೋದು
ನಾನು ಮಾಡ್ತಿರೋದು ವಿಡಿಯೋ ಅವಾಗ್ಲಿಂದ.
ಉಪ್ಪು, ಅನ್ನ, ಸಾರು,
ಗೈಸ್ ನೋಡಿ ಗೈಸ್ ಹೆಂಗೆ ಬೈತವ್ರೆ, ನಾನೇನು ಮಾಡ್ತಾನೆ ಇಲ್ಲ. ಪಾಯಸ, ಹಪ್ಳ ನೋಡಿ, ಬಜ್ಜಿನೂ ಸರಿ ಏನಂತಾರಮ್ಮ, ಬೋಂಡ ಬೋಂಡ ಎಲ್ಲ ಆಗಿದೆ ಗೈಸ್.
ಪಾಯಸ.
ಇವಾಗ
ಪೂಜೆ ಮಾಡ್ತೀನಿ ಅಂತ
ನಮ್ಮ ಫುಲ್ ಇವಾಗ ರಗಡಾಗಿದ್ದಾರೆ, ಪೂಜೆ ಮಾಡ್ತಾರೆ.
ನೋಡ್ದು, ನೀರು ಕೊಡು ಬರಲ್ಲ.
ಇವಾಗ ದೇವರಿಗೆ ಆ ಊಟ ಇಟ್ಬಿಟ್ಟು ನಾವು ಆಚೆ ಹೋಗ್ತೀವಿ ನಮ್ಮದು ಊಟ ಮಾಡೋಕ್ಕೆ.
ಬೆಳಗ್ಗೆಯಿಂದ ಮೂರು ಪೂಜೆ ಕಳಿಸಿದ್ದು ದೇವ್ರಿಗೆ.
ಗೈಸ್ ಇವತ್ತು ಇಲ್ಲಿ ತೋರಿಸು.
ನಿಂಗೊಂದು ಬಟ್ಟೆ ತೊಗೊಂಬರಕ್ಕಾಗಿಲ್ಲ. ಹ್ಞೂ,
ಬೇಡ ಬೇಡ,
ನನ್ನ ಬಟ್ಟೆ ಒರ್ಸೋಕೆ ನೀನೇನೋ ಮಾಡ್ಕೊ, ನಾನು ಊಟ ಮಾಡ್ತೀನಿ.
ಇಲ್ಲೆಲ್ಲ ಎಷ್ಟು ಕಳಿಸಿರುಟ್ಟು.
ಸಾಕು, ಆಮೇಲೆ ಹಿಂಗೆ ಮುಂಚೆ
ನಗು ತಡ್ಕೊಳ್ಳೋದಾಯ್ತಿಲ್ಲ.
ದೇವ್ರಿಗೆ
ಹೆವಿ ಕಾಮಿಡಿ ಬಾಯ್. ಸತಿ.
ಕೈ ಮುಕ್ಕೊಳಲ್ವಾ?
ತಿಂದೆ ತಾನೇ, ಯಾಕೆ
Yes ma'am. Next ಒಬ್ಬ ಕ್ಯಾನ್ಸಲ್.
ಚೆನ್ನಾಗಿದೆ. ನನ್ನ ಹತ್ರ ಸೊ
ಹ್ಞೂ
ರೈಸ್ ತುಂಬ ಚೆನ್ನಾಗಿದೆ, ಸಾಂಬಾರು ಮನೇಲಿ ಟ್ರೈ ಮಾಡಿ.
ಕಮೆಂಟ್.
ಹ್ಞೂ, ಬೋಂಡಾನು ಚೆನ್ನಾಗಿದೆ. ಬೋಂಡ.
ಕಾಂಪ್ಲಿಮೆಂಟ್ ಕೊಡು ಅಂದಿಲ್ಲ, ಸರಿ ಹೇಳಿ, ದೇವ್ರ ಪ್ರಸಾದ.
ಸಾಕು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all.